ನಮಸ್ತೆ ವೀಕ್ಷಕರೇ, ಪೀಪಲ್ ಮೀಡಿಯಾಗೆ ಸ್ವಾಗತ. ಈ ವಿಚಾರ ನಿಮ್ಮ ಗಮನಕ್ಕೆ ಬಂದಿರಬಹುದು. ಇತ್ತೀಚೆಗೆ ಜರ್ಮನಿಯ ರೈತ ಹೋರಾಟದ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲ ಕಡೆ ವೈರಲ್ ಆಗಿತ್ತು. ಬರ್ಲಿನ್ ನಗರದಲ್ಲಿ ಟ್ರ್ಯಾಕ್ಟರ್ಗಳಿಂದ ಅಲ್ಲಿನ ರೈತರು ಮುತ್ತಿಗೆಯನ್ನು ಹಾಕಿ ಹುಲ್ಲು, ಕಸ ಕಡ್ಡಿಗಳನ್ನು ರೋಡಿನಲ್ಲಿ ಎರಚಿ ಪ್ರತಿಭಟನೆಯನ್ನು ಮಾಡಿದರು. ಡೀಸೆಲ್ ಮೇಲಿನ ಸಬ್ಸಿಡಿಯನ್ನು ಕಡಿಮೆ ಮಾಡಿದ್ರು ಅನ್ನೋ ಒಂದು ಕಾರಣಕ್ಕಾಗಿ ಸಾವಿರಾರು ಜನ ರೈತರು ಬೀದಿಗೆ ಇಳಿದು ಪ್ರತಿಭಟನೆಯನ್ನು ಮಾಡಿದರು. ಇಷ್ಟೆಲ್ಲ ಹೋರಾಟ ನಡೀತಿದ್ರು ಅಲ್ಲಿನ ಸರ್ಕಾರ ರೈತರ ಹೋರಾಟವನ್ನು ಹತ್ತಿಕ್ಕುವಂಥ ಕೆಲಸ ಮಾಡಲಿಲ್ಲ, ಬದಲಾಗಿ ಎಚ್ಚರಿಕೆಯನ್ನು ಕೊಟ್ಟಿತ್ತು. ಮತ್ತೆ ಸರ್ಕಾರ ಮತ್ತು ರೈತರು ಇಬ್ಬರೂ ಕೂತು ಸಮಸ್ಯೆಯನ್ನು ಬಗೆಹರಿಸಬೇಕು ಅನ್ನುವಂಥ ಮಾತನ್ನು ಹೇಳಿತ್ತು. ನಮ್ಮಲ್ಲೂ ಒಂದು ಸರ್ಕಾರ ಇದೆ. ನಮ್ಮ ದೇಶದ ಬೆನ್ನೆಲುಬಾದಂಥ ರೈತರು ಮೋದಿ ಸರ್ಕಾರ ಬಂದಾಗಿನಿಂದಲೂ ಒಂದಲ್ಲ ಒಂದು ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಾನೆ ಬಂದಿದ್ದಾರೆ, ಜೊತೆಗೆ ಹೋರಾಟಗಳನ್ನು ಮಾಡ್ತಾ ಬಂದಿದ್ದಾರೆ. ನಮ್ಮಲ್ಲೂ ಒಂದು ಸರ್ಕಾರ ಇದೆ. ನಮ್ಮ ದೇಶದ ಬೆನ್ನೆಲುಬಾದಂಥ ರೈತರು ಮೋದಿ ಸರ್ಕಾರ ಬಂದಾಗಿನಿಂದಲೂ ಒಂದಲ್ಲ ಒಂದು ಸಮಸ್ಯೆಗಳನ್ನು ಎದುರಿಸ್ತಾನೆ ಬಂದಿದ್ದಾರೆ, ಜೊತೆಗೆ ಹೋರಾಟವನ್ನು ಮಾಡ್ತಾನೆ ಬಂದಿದ್ದಾರೆ. ನಿಮಗೆ ನೆನಪಿರ್ಬೋದು, ಹಿಂದೊಮ್ಮೆ ತಮಿಳುನಾಡಿನ ರೈತರು ಅರೆಬೆತ್ತಲಾಗಿ ಸಂಸತ್ತಿನ ಮುಂದೆ ಹೋರಾಟವನ್ನು ಮಾಡಿದರು. ಹಿಂದೆ ಇಡೀ ದೇಶದ ಜನ ಸರ್ಕಾರದ ರೈತ ವಿರೋಧಿ ಕಾನೂನುಗಳನ್ನು ವಿರೋಧಿಸಿ ದೆಹಲಿಗೆ ಬಂದಿದ್ದರು 2020-21ರಲ್ಲಿ. ಪೊಲೀಸರಿಂದ ಲಾಠಿ ಚಾರ್ಜ್ ಆಯಿತು, ಹಾಗೆಯೇ ರೈತರ ಹತ್ಯಾಕಾಂಡವೂ ಸಹ ಆಯಿತು. ರೈತ ಹೋರಾಟದ ನಾಯಕ ರಾಕೇಶ್ ಟಿಕಾಯತ್ ಹೇಳ್ತಾರೆ, ಸರಿಸುಮಾರು 700 ಜನ ರೈತರು ಸತ್ತಿದ್ದಾರೆ ಅಂತ. ಈಗ ಮತ್ತೆ ಅದೇ ರೈತರು ಫಾರ್ಮರ್ ಪ್ರೊಟೆಸ್ಟ್ 2.0 ಅನ್ನು ಶುರು ಮಾಡಿದ್ದಾರೆ. ಇದೇ ತಿಂಗಳ 16ನೇ ತಾರೀಕು ಭಾರತ್ ಬಂದ್ಗೆ ಕರೆಯನ್ನು ನೀಡಿದ್ದಾರೆ. ಸಾವಿರಾರು ರೈತರು ದೆಹಲಿಯತ್ತ ಬರ್ತಿದ್ದಾರೆ. ಆದರೆ ಮೋದಿ ಸರ್ಕಾರ ರೈತರು ದೆಹಲಿಗೆ ಬರದಂತೆ ತಡೆಯುವಂಥ ಎಲ್ಲ ಕೆಲಸಗಳನ್ನು ಮಾಡ್ತಾ ಇದೆ. ರೈತರಿಗೆ ಬರೋಕ್ಕಾಗದೇ ಇರುವಂತೆ ರಸ್ತೆಗಳಿಗೆ ಬ್ಯಾರಿಕ್ಯಾಡ್ಗಳನ್ನು ಹಾಕಲಾಗ್ತಾ ಇದೆ, ಮುಳ್ಳಿನ ಫೆನ್ಸ್ಗಳನ್ನು ಹಾಕಲಾಗ್ತಾ ಇದೆ, ಸಿಮೆಂಟ್ ಗೋಡೆಗಳನ್ನು ನಿರ್ಮಿಸ್ತಾ ಇದ್ದಾರೆ, ಕಾಂಕ್ರೀಟ್ಗಳನ್ನು ಹಾಕಿ ಕಬ್ಬಿಣದ ಮೊಳೆಗಳನ್ನು ಅದರಲ್ಲಿ ಇಡ್ತಾ ಇದ್ದಾರೆ. ರೈತ ಹೋರಾಟವನ್ನು ತುಳಿಯುವಂಥ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಮಸೀದಿ ಮೇಲೆ ಕಲ್ಲು ಹೊಡೆಯೋರ ಬಗ್ಗೆ ಮೋದಿ ಸರ್ಕಾರ ಕ್ರಮ ತಗೊಳ್ಳಲ್ಲ. ಧರ್ಮಗಳ ಮಧ್ಯೆ ವಿಷವನ್ನು ಬಿತ್ತುವವರ ಬಗ್ಗೆ ತುಟಿಕ್ ಪಿಟಿಕ್ ಅನ್ನೋದು ಸರ್ಕಾರ ರೈತರು ತಮ್ಮ ಹಕ್ಕಿಗಾಗಿ ಹೋರಾಟವನ್ನು ಮಾಡ್ತಿರ್ಬೇಕಾದ್ರೆ ಅವರನ್ನು ತಡೆಯುವಂಥ ಕೆಲಸವನ್ನು ಮಾಡ್ತಿದೆ, ಮತ್ತು ಅವರ ಮೇಲೆ ದೌರ್ಜನ್ಯವನ್ನು ಮಾಡ್ತಾ ಇದೆ. ಇಷ್ಟಕ್ಕೂ ರೈತರು ಕೇಳ್ತಿರೋದೇನು? ಕಳೆದ 2020-21ರಲ್ಲಿ ನಡೆದಂಥ ರೈತ ಹೋರಾಟದಲ್ಲಿ ರೈತರ ಮೇಲಾದಂಥ ಕೇಸುಗಳನ್ನು ವಾಪಸ್ ಪಡೆಯುವಂಥದ್ದು, ವಿಮಾ ಸೌಲಭ್ಯದ ಮೊತ್ತವನ್ನು ಹೆಚ್ಚಿಸುವಂಥದ್ದು, ರೈತರಿಗೆ ಪಿಂಚಣಿ ಸೌಲಭ್ಯವನ್ನು ನೀಡಿ ಅಂತಕ್ಕಂಥದ್ದು, ರೈತರ ಬೆಳೆಗಳಿಗೆ ಕನಿಷ್ಠ ಬೆಂಬಲ ಬೆಲೆಯನ್ನು ನಿಗದಿಪಡಿಸಿ ಅಂತಕ್ಕಂಥದ್ದು, ಮತ್ತು ಕೃಷಿ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಿ ಅನ್ನುವಂಥದ್ದು, ಮತ್ತು ಸ್ವಾಮಿನಾಥನ್ ಆಯೋಗದ ಶಿಫಾರಸನ್ನು ಅನುಷ್ಠಾನ ಮಾಡಿ ಅನ್ನುವಂತಹ ಇಂತಹ ವಿಚಾರಗಳನ್ನು ಮುಂದೆ ಇಟ್ಟಿದ್ದಾರೆ. ಈ ಹಿಂದೆ ಇದೇ ಮೋದಿ ಸರ್ಕಾರ ನೀಡಿದ್ದಂಥ ಭರವಸೆಗಳನ್ನು ಸಹ ಇದುವರೆಗೆ ಯಾವುದೇ ರೀತಿ ಈಡೇರಿಸಿಲ್ಲ. ಈಗಾಗಲೇ 2 ಬಾರಿ ಸಂಧಾನ ಕಾರ್ಯಕ್ರಮ ನಡೆದಿದ್ರೂ ಸಹ ರೈತರ ಪರವಾದ ನಿಲುವನ್ನು ತೆಗೆದುಕೊಳ್ಳೋಕ್ಕೆ ಸರ್ಕಾರದ ಕೈಯಲ್ಲಿ ಆಗ್ತಾ ಇಲ್ಲ. ಮತ್ತು ರೈತರ ವಿರೋಧವನ್ನು ಕಟ್ಕೊಂಡು ಇಲ್ಲಿ ತನಕ ನಡ್ಕೊಂಡು ಬಂದಿದೆ. ಇದೇ 2020-21 ಹೋರಾಟದಲ್ಲಿ ಸತ್ತಂತಹ ರೈತರಿಗೆ ಪರಿಹಾರವನ್ನು ಸಹ ಒದಗಿಸಿಲ್ಲ. ಇದನ್ನು ಪ್ರಶ್ನೆ ಮಾಡೋಕ್ಕೆ ಬರ್ತಿರುವಂಥ ರೈತರನ್ನು ತಡೆಯುವಂಥ ಕೆಲಸವನ್ನು ಇದೇ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಮಾಡ್ತಾ ಬಂದಿದೆ. ಮತ್ತು ದೆಹಲಿಗೆ ಬಂದಿರತಕ್ಕಂಥ ಈ ಎಲ್ಲ ರೈತರನ್ನು ಬಂಧಿಸೋಕೆ ಅಂತ ಒಂದು ಇಡೀ ಕ್ರೀಡಾಂಗಣವನ್ನು, ಒಂದು ಇಡೀ ಸ್ಟೇಡಿಯಮ್ಮನ್ನು ಜೈಲನ್ನಾಗಿ ಪರಿವರ್ತನೆ ಮಾಡೋಕ್ಕೆ ಇವರು ಹೆಜ್ಜೆಯನ್ನು ಇಟ್ಟಿದ್ದಾರೆ. ಇದೇ BJP ಸರ್ಕಾರ ದೆಹಲಿಯ AAP ಸರ್ಕಾರವನ್ನು ಈ ರೀತಿಯಾಗಿ ಮಾಡಲಿಕ್ಕೆ ಅಂತ ಕೇಳಿದೆ. BJP ಅನ್ನುವಂಥದ್ದು ಎಂತಹ ನೀಚತನದ ರಾಜಕಾರಣ ಮಾಡ್ತಾ ಇದೆ ಅನ್ನೋದನ್ನು ನೀವೇ ಅರ್ಥ ಮಾಡ್ಕೋಬೇಕು. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿರುವಂಥ ಅರವಿಂದ್ ಕೇಜ್ರಿವಾಲ್ ಅವರ ಸರ್ಕಾರ ಇದಕ್ಕೆ ಒಪ್ಪಿಗೆಯನ್ನು ನೀಡಿಲ್ಲ ಅನ್ನೋದು ಒಂದಷ್ಟು ನೆಮ್ಮದಿಯನ್ನು ತರುವಂಥ ವಿಚಾರ. ಇಲ್ಲಿನ BJP ನಾಯಕರು ಕಾಂಗ್ರೆಸ್ ನಾಯಕರ ಮೇಲೆ ಹೋರಾಟಕ್ಕೆ ಇಳಿದಿದ್ದಾರೆ. ಇಲ್ಲಿನ BJP ನಾಯಕರು, BJPಯ ಎಲ್ಲ ನಾಯಕರು ಕಾಂಗ್ರೆಸ್ ನಾಯಕರ ಮೇಲೆ ಹೋರಾಟಕ್ಕೆ ಇಳಿದಿದ್ದಾರೆ. ಎಂತಹ ಕಾಮಿಡಿ ಮಾಡ್ತಿದ್ದಾರೆ ಅಂತಂದರೆ, ಬರ ಪರಿಹಾರ ರಾಜ್ಯ ಸರ್ಕಾರ ಕೊಡ್ತಿಲ್ವಂತೆ. ಕಳೆದ ವಾರ ಇದೇ ಸಿದ್ದರಾಮಯ್ಯ ಸರ್ಕಾರ ದೆಹಲಿಗೆ ಹೋಗಿ ಪ್ರತಿಭಟನೆಯನ್ನು ಮಾಡಿದ್ದು ವರ್ಲ್ಡ್ ಟೂರ್ ಹೋಗ್ಲಿಕ್ಕ ಅನ್ನೋ ವಿಚಾರವನ್ನು BJPಯವರು ಅರ್ಥ ಮಾಡ್ಕೋಬೇಕು. ಆಗ ಇವ್ರಿಗೂ ಸಹ ಆಹ್ವಾನ ಇತ್ತು. ಯಾವೊಬ್ಬ ಸಂಸದರು, BJP ನಾಯಕರು ಸಹ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಿರಲಿಲ್ಲ. ರಾಜಕೀಯ ಅಧಿಕಾರವನ್ನು ಪಡೆಯೋಕೆ ಇಂತಹ ನಾಚಿಕೆಗೆಟ್ಟ ಅಂತ ಮಾತುಗಳನ್ನು ಆಡ್ತಿರೋದು ಎಷ್ಟು ಸರಿ? ಇದೇ ವಿಚಾರವಾಗಿ ಬರ ಪರಿಹಾರವನ್ನು ನೀಡ್ತಾ ಇಲ್ಲ ಅನ್ನೋ ಕಾರಣಕ್ಕಾಗಿ ರಾಜ್ಯ ಸರ್ಕಾರ ಕೇಂದ್ರದ ಸರ್ಕಾರದ ವಿರುದ್ಧ ಪ್ರತಿಭಟನೆಯನ್ನು ಮಾಡಿದರೆ ಒಬ್ಬರು ಸಹ ತುಟುಕ್ ಪಿಟಿಕ್ ಅಂದಿಲ್ಲ ಇವರು. ಇಲ್ಲಿ ಇರ್ತಕ್ಕಂಥದ್ದು ರೈತರ ಸಮಸ್ಯೆ, ರಾಜಕಾರಣ ಮಾಡಿ ಅದು ಬೇರೆ ವಿಚಾರ. ಆದರೆ ಜನರ ದಿಕ್ಕು ತಪ್ಪಿಸುವಂಥ ಕೆಲಸವನ್ನು ಮಾಡಬಾರದು ನಿಮ್ಮ ಹೋರಾಟಗಳಿಂದ. ಬರಗಾಲದ ಸಂದರ್ಭದಲ್ಲಿ ರೈತರ ಪರವಾಗಿ ಸರ್ಕಾರ ನಿಂತಿಲ್ಲ, ಟ್ಯಾಕ್ಸ್ ಹೆಚ್ಚಿಗೆ ಮಾಡಿದ್ದಾರೆ ಅಂತ ವಿಜಯೇಂದ್ರ ಅವರು ವಾಗ್ದಾಳಿಯನ್ನು ಮಾಡಿದರು. ಯಾರ ವಿರುದ್ಧ ಮಾತಾಡ್ತಿದ್ದಾರೆ ಅನ್ನೋದು ಅವರ ಹಿಂದೆ ನಿಂತವರಿಗೆ ಒಂದು ನಿಮಿಷ ಶಾಕ್ ಆಗಿರಬೇಕು. ರೈತರಿಗೆ ಹಣ ಬಿಡುಗಡೆ ಮಾಡಿಲ್ಲ ಅಂತ ಆರ್ ಅಶೋಕ್ ಅವರು ಮೀಡಿಯಾ ಮುಂದೆ ಮಾತಾಡಿದರು. ಕಳೆದ ಶನಿವಾರ ಅಮಿತ್ ಶಾ ಬಂದಿದ್ರಲ್ವಾ ಇಡೀ ರಾಜ್ಯದ ವಿಸಿಟ್ಗೆ ಅಂತ, ಆಗ ರೈತರ ಪರ, ರಾಜ್ಯದ ಪರ ಏನಾದರೂ ಚರ್ಚೆಯನ್ನು ಮಾಡಿದ್ರ ಸ್ವಾಮಿ ನೀವು ಅನ್ನುವಂಥ ಪ್ರಶ್ನೆಯನ್ನು ಈಗ ಜನ ನಿಮ್ಮನ್ನು ಕೇಳಬೇಕಾಗಿದೆ. ರೈತರ ಪರವಾಗಿ ಒಂದೇ ಒಂದು ಮಾತನ್ನು ಕೇಂದ್ರದ ಮುಂದೆ ಆಡದ ನೀವು ಇಂತಹ ಕೀಳು ಮಟ್ಟದ ರಾಜಕಾರಣದ ಹೇಳಿಕೆಗಳನ್ನು ಕೊಡ್ತಾ ಇದ್ದೀರಿ ಅಂತಂದರೆ ಯಾವ ರೀತಿ ನೀವು ರಾಜ್ಯದ ರೈತರ ಪರ ನಿಂತಿದ್ದೀರಿ ಅನ್ನೋದಕ್ಕೆ ಇವು ಉದಾಹರಣೆಗಳಾಗಿ ನಿಂತಿದ್ದಾವೆ. ಇದೇ ತಿಂಗಳ 16ನೇ ತಾರೀಕು ರೈತರು ಇಡೀ ಭಾರತ್ ಬಂದ್ಗೆ ಘೋಷಣೆಯನ್ನು ಮಾಡಿದ್ದಾರೆ. BJPಯ ನಾಯಕರು ಎಷ್ಟು ಜನ ಈ ಬಂದ್ನಲ್ಲಿ ಭಾಗವಹಿಸಿ ರೈತರ ಪರವಾಗಿ ಇದ್ದೀರಿ ಅನ್ನೋದನ್ನು ನೋಡೋದಕ್ಕೆ ಇಡೀ ರಾಜ್ಯದ ಜನ ಕಾಯ್ತಾ ಇದ್ದಾರೆ. ರೈತರ ಪರವಾಗಿ ನಿಲ್ತಿರೋ ಅಥವಾ ತಮ್ಮ ರಾಜಕೀಯ ಲಾಭಕ್ಕಾಗಿ ಇದರ ವಿರುದ್ಧವೇ ಹೋರಾಟವನ್ನು ಮಾಡ್ತಿರೋ ನೋಡಬೇಕಾಗಿದೆ. ಇದಿಷ್ಟು ನಿಮ್ಮೊಟ್ಟಿಗೆ ಹಂಚಿಕೊಳ್ಬೇಕಾಗಿದ್ದಂಥ ವಿಚಾರ. ಮುಂದೆ ಮತ್ತಷ್ಟು ವಿಚಾರದೊಂದಿಗೆ ಸಿಗೋಣ. ಅಲ್ಲಿ ತನಕ ಧನ್ಯವಾದಗಳು.